ಗುಣವಂತರಿಗೂ ತಾಯಿ, ಹೆದರಬೇಡ, ಕಷ್ಟದಲ್ಲಿದ್ದಾಗಲೆಲ್ಲ ನಿನ್ನಷ್ಟಕ್ಕೆ ಹೇಳಿಕೋ, ನಿನಗೊಬ್ಬಳು ತಾಯಿ ಇದ್ದಾಳೆ ಎಂದು. ಶಾರದಾ ಮಾತೆಯರು ಹೇಳ್ತಾರೆ, ಕೆಟ್ಟವರಿಗೂ ತಾಯಿ ನಾನು, ಒಳ್ಳೆಯವರಿಗೂ ತಾಯಿ ನಾನು. ನೀನು ಕಷ್ಟ ಬಂದಾಗ ನನ್ನನ್ನು ಜ್ಞಾಪಿಸ್ಕೋ, ನಾನು ನಿನ್ನನ್ನು ರಕ್ಷಣೆ ಮಾಡ್ತೀನಿ. ಎಲ್ಲ ದೇವರು ಇದೇ ತಾನೇ ಹೇಳೋದು. ಅದಕ್ಕೆ ಶಾರದಾ ಮಾತೆಯರು, ನಾನು ನಿನ್ನ ತಾಯಿ ಇದ್ದೀನಿ, ಯಾವಾಗೂ ಯಾರೇ ಆಗಲಿ ಏನೇ ಕಷ್ಟ ಆಗಲಿ ಅಮ್ಮ ಅಂತ ಅಂತಾರೆ. ಪ್ರತಿ ಮನುಷ್ಯನಿಗೆ ಬಾಯಲ್ಲಿ ಬರೋದು ಅದೇನೆ. ಯಾರನ್ನ ಸರಿ ಒಂದು ಏಟ್ ಬಿಟ್ಟರೆ ಅಮ್ಮ ಅಂತೀವಿ. ಅದೇ ತಾಯಿ ನಮ್ಮನ್ಗೆ ಕಾಪಾಡ್ತಾಳೆ ಅನ್ನೋ ಒಂದು ಭಾವನೆಯಿಂದ ನಾವು ಒಳ ಮನಸ್ಸಿನಿಂದ ಅದನ್ನು ಹೇಳ್ತೀವಿ ಅಮ್ಮ ಅಂತ. ಒಬ್ಬ ಮನುಷ್ಯನಿಗೆ ಭಾಷೆ ತಿಳ್ಕೊಬೇಕಾದ್ರೂ ಅವನು ಯಾವುದು ಅಂದರೆ ಅವನು ಕಷ್ಟದಲ್ಲಿದ್ದಾಗ ಅವನ ಮಾತೃಭಾಷೆಯಲ್ಲೇ ಅದು ಮಾತಾಡೋದು.
ಬಿದ್ದರೂ ನಾವು ಅಮ್ಮ ಅಂತೀವಿ, ನೋವಾದರೂ ಅಮ್ಮ ಅಂತೀವಿ, ಏನೇ ಆಗಲಿ ಅಮ್ಮ
ಅಮ್ಮ ಅಂತ. ಅದಕ್ಕೆ ನೀನು ನನ್ನನ್ನು ಜ್ಞಾಪಿಸ್ಕೋ, ಅವಾಗ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ತಾಯಿ ಶಾರದಾ ದೇವಿಯವರು ಹೇಳ್ತಾರೆ. ಹೇಳ್ತಾರೆ, ಸುಜ್ಞಾನದಾಯಕಿ ಸುವಿಮಲ ಚರಿತೆ ಮಾ ಶಾರದಾಮಣಿ ಪ್ರೀತಿದಾತೆ, ಮಾ ಶಾರದಾಮಣಿ ಶಾಂತಿದಾತೆ, ಮಾ ಶಾರದಾಮಣಿ ಶಕ್ತಿದಾತೆ, ಮಾ ಶಾರದಾಮಣಿ ಮುಕ್ತಿದಾತೆ, ಮಾ ಶಾರದಾಮಣಿ ವಾತ್ಸಲ್ಯದಾತೆ. ಓಂ ಶಾಂತಿ.